ಆಕಾಶವಾಣಿ.
ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತಾ, ಪ್ರಬುದ್ಧ ಭಾರತ ನೀ ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ.
ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ.
Dr.B.R.Ambedkar ಅವರ ಬರಹಗಳು ಹಾಗೂ ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯ ಮೊದಲ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ. ಕೆಳಗರೆ, ಆಕಾಶವಾಣಿ ಭದ್ರಾವತಿ ಕೇಂದ್ರ ಆರಂಭವಾಗಿ 60 ವರ್ಷಗಳಾಗುತ್ತಿದ್ದು ವಜ್ರ ಮಹೋತ್ಸವದ ಸಂಭ್ರಮದಲ್ಲಿದೆ. ಈ ಸಂದರ್ಭದಲ್ಲಿ ಕುವೆಂಪು ವಿಶ್ವವಿದ್ಯಾಲಯದ Dr.B.R.Ambedkar ಅಧ್ಯಯನ ಕೇಂದ್ರದ ಸಹಯೋಗದಲ್ಲಿ Dr.B.R.Ambedkar ಅವರ ಬರಹ ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನಗಳನ್ನೊಳಗೊಂಡ ಸರಣಿಯನ್ನು ವರ್ಷ ಪೂರ್ತಿ ಪ್ರತಿ ಮಂಗಳವಾರ ಪ್ರಸಾರಿಸಲಾಗುತ್ತದೆ. ಈ 52 ವಾರಗಳ ಸರಣಿಯ ಆರಂಭ ಇಂದಿನಿಂದ. ಈ ಕಾರ್ಯಕ್ರಮ ಸರಣಿಯ ಶುಭಾರಂಭಕ್ಕೆ ಹಲವು ಗಣ್ಯರು ಶುಭಾಶಯ ಕೋರಿದ್ದು, ಇದರ ಪ್ರಸಾರ ಈಗ. ಮೊದಲು ಕೇಳಿ ಕುವೆಂಪು ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಪತಿಗಳಾದ ಡಾಕ್ಟರ್ ಶರತ್ ಅನಂತಮೂರ್ತಿ ಅವರಿಂದ.
ಕೇಳುಗರಿಗೆಲ್ಲ ನಮಸ್ಕಾರಗಳು. ಕುವೆಂಪು ವಿಶ್ವವಿದ್ಯಾಲಯದ Dr.B.R.Ambedkar ಅಧ್ಯಯನ ಕೇಂದ್ರ ಹಾಗೂ ಆಕಾಶವಾಣಿ ಭದ್ರಾವತಿ ಸಹಯೋಗದಲ್ಲಿ Dr.B.R.Ambedkar ಅವರ ಬರಹಗಳು ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಅಂಬೇಡ್ಕರ್ ಬಗ್ಗೆ ವ್ಯಾಪಕವಾದ ಚಿಂತನೆಗಳು ನಡೀತಾ ಇದೆ. ಸರಿ, ವಿಶ್ವವಿದ್ಯಾಲಯಗಳಲ್ಲಿ, ರಾಜಕಾರಣದಲ್ಲಿ ಅಂಬೇಡ್ಕರ್ ಹೆಸರು ಹೇಳದೇ ಇರುವ ಒಂದು ದಿವಸವೂ ಇಲ್ಲ. ಪ್ರತಿಯೊಬ್ಬ ರಾಜಕಾರಣಿಯು, ಸಾಮಾಜಿಕ ಕಾರ್ಯಕರ್ತನು, ಟೀಚರ್ಗಳಾಗಲಿ, ಎಲ್ಲರ ಬಾಯಲ್ಲಿ ಅಂಬೇಡ್ಕರ್ ಅನ್ನೋ ಒಂದು ಹೆಸರು ಕೇಳೇ ಇರ್ತೀವಿ. ಆದರೆ ಅಂಬೇಡ್ಕರ್ ಬರೀ ಸಾಂಕೇತಿಕವಾದ ಒಂದು ವ್ಯಕ್ತಿ ಅಲ್ಲ. ಯಾಕಂತಂದರೆ ಇವತ್ತಿನ ಸಮಾಜದಲ್ಲಿ ಅಂಬೇಡ್ಕರ್ ಇಂದಾಗಿ ಬಂದಿರುವಂಥ ಎಷ್ಟೋ ಸಾಮಾಜಿಕ ಸುಧಾರಣೆಗಳು ನಮ್ಮಲ್ಲಿ ಬಹಳಷ್ಟು ಹೊಸ ರೀತಿಯ ಕಾರ್ಯಕ್ರಮಗಳು ಮತ್ತು ಸಾಮಾಜಿಕ ಸಮತೋಲನನ ಕಾಪಾಡಿಕೊಳ್ಳುವಂಥ ಒಂದು ದಿಟ್ಟಿನಲ್ಲಿ ಇವು ಬಹಳ ಮುಖ್ಯವಾಗಿ ಕೆಲವು ಹೆಜ್ಜೆಗಳನ್ನ ಇಟ್ಟಿವೆ ಅಂತಲೇ ಹೇಳಬೇಕು. ನಮ್ಮ ಎಜುಕೇಷನ್ನಿನ ಕ್ಷೇತ್ರಕ್ಕೆ ಬಂದರೆ ಅಲ್ಲಂತೂ ಮೀಸಲಾತಿ ಅನ್ನೋದು ಅಂಬೇಡ್ಕರಿನ ತತ್ವದ ಒಂದು ಭಾಗವಷ್ಟೇ. ಅದು ಅದರ ಹಿಂದೆ ಇರೋ ಅರ್ಥನ ನಾವು ಮನದಟ್ಟು ಮಾಡಿಕೊಳ್ಬೇಕಾಗಿದ್ದ ಮುಖ್ಯವಾದ ಒಂದು ಸನ್ನಿವೇಶ ಒದಗಿದೆ. ಏನಂತಂದರೆ, ಅದು ಸರ್ಕಾರಿ ವಿಶ್ವವಿದ್ಯಾಲಯಗಳಿಗೆ ಬರೋಂಥವರು ಸಾಮಾನ್ಯ ಕೆಳಗಿನ ಆರ್ಥಿಕ ವರ್ಗದಿಂದ ಬರೋರಾಗಿರ್ತಾರೆ, ಅದು ಹಿಂದುಳಿದ ವರ್ಗದವರು ಆಗಿರ್ತಾರೆ, ಬಡವರಾಗಿರ್ತಾರೆ. ಇವ್ರಿಗೆ ಸುಮಾರು ಶಾಲೆಯಲ್ಲಿ ಸೌಲಭ್ಯಗಳಿಲ್ಲದೆ ಬಂದವರಂಥವರಾಗಿರ್ತಾರೆ. ಒಂದು ಸಮಾಜ ಒಂದು ಈಕ್ವಾಲಿಟಿನ ಸಾಧಿಸಬೇಕು ಅನ್ನೋ ಇದರಲ್ಲಿ ಅದರ ಬಗ್ಗೆ ಅದಕ್ಕೆ ಒಂದು ಗಾಢವಾದ ನಂಬಿಕೆ ಇದ್ದಲ್ಲಿ ಇದರ ಮುಖ್ಯವಾದ ಒಂದು ಹೆಜ್ಜೆ ಅಂದರೆ ಮೀಸಲಾತಿ. ಯಾಕಂದರೆ ಮೀಸಲಾತಿ ಅನ್ನೋ ಅದರ ಹಿಂದೆ ಇರೋ ಅರ್ಥ ನಾವು ನೋಡಿದ್ರೆ, ಹಿಂದೆ ಇರೋಂಥ ಅಸಮಾನತೆಗಳಿಂದ ಶುರುವಾಗಿರುವಂಥ ಒಂದು ಸಮಾಜದಲ್ಲಿ ಇದು ಒಂದು ಕರೆಕ್ಟಿವ್ ಮೆಷರ್. ಅಂದರೆ ಇದನ್ನು ಹೇಗೆ ಆ ಅಸಮಾನತೆಯನ್ನು ಹೋಗಲಾಡಿಸೋ ಒಂದು ದೃಷ್ಟಿಯಿಂದ ನಾವು ಏನೇನು ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು, ಅದನ್ನು ಹಮ್ಮಿಕೊಳ್ಳೋದಲ್ದೇ ಇದರ ಬಗ್ಗೆ ಎಲ್ಲರೂ ಮನಸಾರೆ ಅದನ್ನು ಮುಂದಿಡಬೇಕು ಅನ್ನೋ ಒಂದು ಪ್ರಯತ್ನ. ಆದ್ದರಿಂದ ನಮ್ಮ ವಿದ್ಯಾ ಕ್ಷೇತ್ರದಲ್ಲಂತೂ ಅಂಬೇಡ್ಕರಿನ ವಿಷಯಗಳು ಮತ್ತೆ ಮತ್ತೆ ಮುನ್ನೆಲೆಗೆ ಬರುತ್ತವೆ. ನೀವು ಶಿಕ್ಷಿತರಾಗಿ, ಸಂಘಟಿತರಾಗಿ ಮತ್ತು ಹೋರಾಡಿ. ನಿಮ್ಮಲ್ಲಿ ನಿಮಗೆ ವಿಶ್ವಾಸವಿರಲಿ. ಈ ಹೋರಾಟ ಸಂತಸದ ಸಂಗತಿ. ಈ ಹೋರಾಟ ಆಧ್ಯಾತ್ಮಿಕವಾದದ್ದು. ಮನುಷ್ಯನ ವ್ಯಕ್ತಿತ್ವವನ್ನು ಪುನಃ ಪಡೆಯಲು ಮಾಡುತ್ತಿರುವ ಹೋರಾಟವಿದು ಎಂಬ ಅಂಬೇಡ್ಕರ್ ಅವರ ಮಾತುಗಳನ್ನು ನಿತ್ಯ ಸ್ಮರಿಸಬೇಕಾಗಿದೆ. Dr.B.R.Ambedkar ಅವರು ಕಾನೂನು ತಜ್ಞರಾಗಿ, ರಾಷ್ಟ್ರೀಯತಾವಾದಿಯಾಗಿ, ಕ್ರಿಯಾಶೀಲ ಸಾಮಾಜಿಕ ಕಾರ್ಯಕರ್ತರಾಗಿ, ಶ್ರೇಷ್ಠ ಇತಿಹಾಸಕಾರರಾಗಿ, ಖ್ಯಾತ ಅರ್ಥಶಾಸ್ತ್ರಜ್ಞರಾಗಿ, ಕ್ರಾಂತಿಕಾರಿಯಾಗಿ, ರಾಜಕೀಯ ನೇತಾರರಾಗಿ, ಮಹಾದಾರ್ಶನಿಕರಾಗಿ, ಅಪ್ರತಿಮ ಚಿಂತಕರಾಗಿ, ಅಸಾಮಾನ್ಯ ವಾಕ್ಪಟುವಾಗಿ, ಮಾನವಶಾಸ್ತ್ರಜ್ಞರಾಗಿ, ಪತ್ರಕರ್ತರಾಗಿ, ಬರಹಗಾರರಾಗಿ, ಸಂವಿಧಾನ ಶಿಲ್ಪಿಯಾಗಿ ನಿರ್ವಹಿಸಿದ ಕಾರ್ಯ ವರ್ಣಿಸಲು ಅಸದಳ. ಇಂಥ ಮಹಾವ್ಯಕ್ತಿಯ ಪರಿಚಯ ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತರಾಗಿ ಸಾಧನೆ ಮಾಡಿದವರ ಚಿಂತನ ಮಂಥನಗಳು ವಿದ್ಯಾರ್ಥಿಗಳಿಗೆ, ರೈತರಿಗೆ ಹಾಗೂ ಎಲ್ಲ ಸ್ತರದ ಜನರಿಗೂ ಉಪಯುಕ್ತವಾಗುವಂಥ ಕಾರ್ಯಕ್ರಮವಿದು. ಅಂಬೇಡ್ಕರ್ ಮರೆತ ಸಮಾಜ ಆದಷ್ಟು ಬೇಗ ಅವನತಿ ಹಾದಿಯನ್ನು ಹಿಡಿಯುತ್ತದೆ. ಹಾಗಾಗಿ ವಿಶ್ವಜ್ಞಾನಿ Dr.B.R.Ambedkar ಅವರ ಚಿಂತನೆಗಳನ್ನು ಮನನ ಮಾಡಬೇಕು, ಅವರ ತತ್ವಗಳನ್ನು ಪಾಲಿಸಬೇಕು. ಇದಕ್ಕೆ ಈ ಸರಣಿ ಕಾರ್ಯಕ್ರಮ ನೆರವಾಗುವುದು.
ಕುವೆಂಪು ವಿಶ್ವವಿದ್ಯಾಲಯದ Dr.B.R.Ambedkar ಅಧ್ಯಯನ ಕೇಂದ್ರ ಹಾಗೂ ಆಕಾಶವಾಣಿ ಭದ್ರಾವತಿ ಸಹಯೋಗದಲ್ಲಿ Dr.B.R.Ambedkar ಅವರ ಬರಹಗಳು ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮ ಪ್ರಸಾರವಾಗುತ್ತಿರುವುದಕ್ಕೆ ಅಭಿನಂದನೆಗಳು. ಕೇಳುಗರೆಲ್ಲ ಈ ಕಾರ್ಯಕ್ರಮದ ಸದುಪಯೋಗ ಪಡೆಯಲಿ. ಈ ಕಾರ್ಯಕ್ರಮದ ಸರಣಿಗೆ ಶುಭ ಕೋರುವೆ.
ಕುವೆಂಪು ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಪತಿಗಳಾದ ಡಾಕ್ಟರ್ ಶರತ್ ಅನಂತಮೂರ್ತಿ ಅವರ ಶುಭನುಡಿಯನ್ನು ಇದುವರೆಗೆ ಕೇಳಿದಿರಿ. ಈಗ ವಿಶ್ವವಿದ್ಯಾಲಯದ ಕುಲಸಚಿವರಾದ ಎ.ಎಲ್. ಮಂಜುನಾಥ್ ಅವರ ಶುಭನುಡಿ.
ಕುವೆಂಪು ವಿಶ್ವವಿದ್ಯಾಲಯದ Dr.B.R.Ambedkar ಅಧ್ಯಯನ ಕೇಂದ್ರ ಹಾಗೂ ಭದ್ರಾವತಿ ಆಕಾಶವಾಣಿ ಸಹಯೋಗದಲ್ಲಿ Dr.B.R.Ambedkar ಬರಹಗಳು ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮಕ್ಕೆ ಶುಭ ಕೋರುವೆ. ಸಾಮಾಜಿಕ ನ್ಯಾಯದ ಪ್ರತಿರೂಪವಾಗಿರುವ ಅಂಬೇಡ್ಕರ್ ರವರ ವಿಚಾರಗಳನ್ನು ನಾಗರಿಕ ಸಮಾಜ ಅಳವಡಿಸಿಕೊಳ್ಳಲು ಈ ಕಾರ್ಯಕ್ರಮ ನೆರವಾಗಲಿದೆ. ಸಮಸಮಾಜ ನಿರ್ಮಾಣವೇ ಅಂಬೇಡ್ಕರ್ ಅವರ ಗುರಿಯಾಗಿತ್ತು. ಆ ನಿಟ್ಟಿನಲ್ಲಿ ತಮ್ಮೆಲ್ಲ ಜ್ಞಾನವನ್ನು ಉಪಯೋಗಿಸಿಕೊಂಡು ಅವರು ಸಂವಿಧಾನ ರೂಪಿಸಿ ಸಾಮಾಜಿಕ ನ್ಯಾಯವನ್ನು ಜಾರಿ ಮಾಡುವಲ್ಲಿ ಶ್ರಮಿಸಿದವರು. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ.
ಕುವೆಂಪು ವಿಶ್ವವಿದ್ಯಾಲಯದ ಕುಲಸಚಿವರಾದ ಎ.ಎಲ್. ಮಂಜುನಾಥ್ ಅವರ ಶುಭನುಡಿಯನ್ನು ಇದುವರೆಗೆ ಕೇಳಿದಿರಿ. ಈಗ ಕುವೆಂಪು ವಿಶ್ವವಿದ್ಯಾಲಯದ ಪರೀಕ್ಷಾಂಗ ವಿಭಾಗದ ಕುಲಸಚಿವರಾದ ಪ್ರೊಫೆಸರ್ ಎಫ್.ಎಂ. ಗೋಪಿನಾಥ್ ಅವರಿಂದ ಶುಭನುಡಿ.
ಆತ್ಮೀಯ ಕೇಳುಗರೆ, ಕುವೆಂಪು ವಿಶ್ವವಿದ್ಯಾಲಯದ Dr.B.R.Ambedkar ಅಧ್ಯಯನ ಕೇಂದ್ರ ಹಾಗೂ ಆಕಾಶವಾಣಿ ಭದ್ರಾವತಿ ಸಹಯೋಗದಲ್ಲಿ Dr.B.R.Ambedkar ಅವರ ಬರಹಗಳು ಮತ್ತು ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮ ಪ್ರಸಾರ ಮಾಡುವ ಮೂಲಕ ಸದೃಢ ಭಾರತ ಕಟ್ಟುವ ವಿಚಾರಗಳನ್ನು ಬಿತ್ತುತ್ತಿರುವುದಕ್ಕೆ ಅಭಿನಂದನೆಗಳು. ಶಿಕ್ಷಕರು ಸರ್ವಾಧಿಕಾರಿಗಳಲ್ಲ ಅಥವಾ ಕೆಲಸ ಮಾಡಿಸುವ ಮೇಲ್ವಿಚಾರಕರಲ್ಲ. ಆದರೆ ಅವರೊಬ್ಬ ಗುಂಪು ಚಟುವಟಿಕೆಯ ನಾಯಕ ಹಾಗೂ ಶಿಕ್ಷಕರಿಗೆ ಸಹಾನುಭೂತಿ, ಸ್ನೇಹಪರತೆ, ಉತ್ಸಾಹ ಹಾಗೂ ಸಹಕಾರದ ಗುಣಗಳು ಅತ್ಯವಶ್ಯವಾಗಿರಬೇಕು ಎನ್ನುವ ನಮ್ಮ Dr.B.R.Ambedkar ಅವರು ಶಿಕ್ಷಕರಿಗೆ ಶಿಕ್ಷಕರಾಗಿದ್ದಂಥವರು. ಅಂಬೇಡ್ಕರ್ ಅವರು ಬರೀ ವ್ಯಕ್ತಿಯಲ್ಲ, ಅದ್ಭುತ ಶಕ್ತಿ, ಮಾನವೀಯತೆ ಎಂಬ ನಿಧಿಯನ್ನು ಸರ್ವರಿಗೂ ದೊರಕಿಸಿದ ಮಹಾಪುರುಷ, ಮನುಷ್ಯ ಮನುಷ್ಯತ್ವದಿಂದ ಬದುಕುವುದನ್ನು ಕಲಿಸಿರುವ ಗುರು. ಅಂಥ ವ್ಯಕ್ತಿ ಶಕ್ತಿಯ ವಿಚಾರಧಾರೆಯನ್ನು ಕೇಳುಗರಿಗೆ ತಲುಪಿಸುವ ಈ ಸರಣಿ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಶುಭ ಕೋರುತ್ತೇನೆ.
ಕುವೆಂಪು ವಿಶ್ವವಿದ್ಯಾಲಯದ ಪರೀಕ್ಷಾಂಗ ವಿಭಾಗದ ಕುಲಸಚಿವರಾದ ಪ್ರೊಫೆಸರ್ ಎಫ್.ಎಂ. ಗೋಪಿನಾಥ್ ಅವರ ಶುಭನುಡಿಯನ್ನು ಕೇಳಿದಿರಿ. ಈಗ ಹಣಕಾಸು ಅಧಿಕಾರಿಗಳಾದ ಜಿ. ಬಂಗಾರಪ್ಪ ಅವರ ಶುಭನುಡಿ.
ಕುವೆಂಪು ವಿಶ್ವವಿದ್ಯಾಲಯದ Dr.B.R.Ambedkar ಅಧ್ಯಯನ ಸಂಸ್ಥೆ ಶಂಕರಘಟ್ಟ ಇವರು ಹಾಗೂ ಭದ್ರಾವತಿ ಆಕಾಶವಾಣಿ ಕೇಂದ್ರ ಇವರ ಸಹಯೋಗದೊಂದಿಗೆ Dr.B.R.Ambedkar ಅವರ ಸಾಧನೆ ಹಾಗೂ ಅವರ ವ್ಯಕ್ತಿತ್ವದ ಬಗ್ಗೆ ನಮ್ಮ ಕುವೆಂಪು ವಿಶ್ವವಿದ್ಯಾಲಯವು ಸಾಧಕರಿಂದ ಮಹಾ ವ್ಯಕ್ತಿಗಳ ಪರಿಚಯದೊಂದಿಗೆ ಪ್ರಭಾವಿತರಾದ ವ್ಯಕ್ತಿಗಳ ಒಂದು ಸಂದರ್ಶನ ನೀಡುವುದರ ಮೂಲಕ ಎಲ್ಲರಿಗೂ ದಾರಿದೀಪವಾಗಲಿ, ಇವರ ಚರಿತ್ರೆ ಹಾಗೂ ಇವರ ಸಾಧನೆ ಎಲ್ಲ ಕಡೆಗೂ ಪ್ರಚಲಿಸಿ ಎಂಬ ಒಂದು ಮಹತ್ ಕಾರ್ಯವನ್ನು ಕೈಗೊಂಡಿರುವ ಭದ್ರಾವತಿ ಆಕಾಶವಾಣಿ ಕಲಾವಿದರಿಗೆ ಹಾಗೂ ಕೇಳುಗರಿಗೆ ಎಲ್ಲರಿಗೂ ನಾವು ವಂದನೆ ಸಲ್ಲಿಸ್ತೀನಿ.
ಕುವೆಂಪು ವಿಶ್ವವಿದ್ಯಾಲಯದ ಹಣಕಾಸು ಅಧಿಕಾರಿಗಳಾದ ಜಿ.ಬಂಗಾರಪ್ಪ ಅವರ ಶುಭ ನುಡಿಗಳನ್ನು ಕೇಳಿದ್ರಲ್ಲ.
ಡಾಕ್ಟರ್ ನೆಲ್ಲಿಕಟ್ಟೆಯ ಸಿದ್ದೇಶ್, ನಿರ್ದೇಶಕರು, Dr.B.R.Ambedkar ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ. ಆತ್ಮೀಯ ಕೇಳುಗ ಬಂಧುಗಳೇ, ಯುಗದ ಕವಿ ಜಗದ ಕವಿ ಕುವೆಂಪು ಅವರ ಹೆಸರನ್ನೊಂದಿರುವ ಕುವೆಂಪು ವಿಶ್ವವಿದ್ಯಾಲಯದ Dr.B.R.Ambedkar ಅಧ್ಯಯನ ಕೇಂದ್ರ ಹಾಗೂ ಆಕಾಶವಾಣಿ ಭದ್ರಾವತಿ ಸಹಯೋಗದಲ್ಲಿ ತಮ್ಮೆಲ್ಲರ ರುನ್ಮನಕ್ಕೆ Dr.B.R.Ambedkar ಅವರ ಬರಹಗಳು ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನ ಕಾರ್ಯಕ್ರಮ ಸರಣಿ ತಲುಪುತ್ತಿರುವುದರ ಪ್ರಮುಖ ಉದ್ದೇಶ ಸದೃಢ ವ್ಯಕ್ತಿ ಮತ್ತು ಸದೃಢ ಸಮಾಜವನ್ನು ನಿರ್ಮಿಸುವುದಾಗಿದೆ. ಕರ್ನಾಟಕ ಸರ್ಕಾರವು ಅಂಬೇಡ್ಕರ್ ವಿಚಾರಧಾರೆಯನ್ನು ಕನ್ನಡಿಗರಿಗೆ ತಲುಪಿಸುವ ಸಲುವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿನ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಮೂಲಕ 22 ಸಂಪುಟಗಳಲ್ಲಿ ಪ್ರಕಟಿಸಿದೆ. ಅವರ 23 ಕೃತಿಗಳಾದ ಭಾರತದ ಜಾತಿಗಳು, ಅವುಗಳ ಉಗಮ ಮತ್ತು ಬೆಳವಣಿಗೆ, ಜಾತಿ ವಿನಾಶ, ಭಾಷಾವಾರು ಪ್ರಾಂತ್ಯವಾಗಿ ಮಹಾರಾಷ್ಟ್ರ, ಭಾಷಾವಾರು ರಾಜ್ಯಗಳು ಒಂದು ಚಿಂತನೆ, ರಾನಡೆ, ಗಾಂಧಿ ಮತ್ತು ಜಿನ್ನಾ, ರಾಜ್ಯಗಳು ಮತ್ತು ಅಲ್ಪಸಂಖ್ಯಾತರು, ಭಾರತದಲ್ಲಿ ತುಂಡು ಭೂಮಿ ಸಮಸ್ಯೆ ಮತ್ತು ವಿತರಣೆ, ರಸಲ್ ಮತ್ತು ಸಮಾಜದ ಪುನರ್ರಚನೆ, ಹಿಂದೂ ಧರ್ಮದ ತತ್ವ, ಕ್ರಾಂತಿ ಮತ್ತು ಪ್ರತಿಕ್ರಾಂತಿ, ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್, ಹಿಂದೂ ಧರ್ಮದ ಒಗಟುಗಳು, ಅಸ್ಪೃಶ್ಯರು ಮತ್ತು ಅಸ್ಪೃಶ್ಯತೆ, ಶೂದ್ರರು ಯಾರು, ಅವರು ಇಂಡೋ ಆರ್ಯ ಸಮಾಜದಲ್ಲಿ ಹೇಗೆ ನಾಲ್ಕನೇ ವರ್ಣದವರಾದರು, ಅಸ್ಪೃಶ್ಯರು, ಪಾಕಿಸ್ತಾನ ಅಥವಾ ಭಾರತ ವಿಭಜನೆ, ಕಾಂಗ್ರೆಸ್ ಮತ್ತು ಗಾಂಧಿ ಅಸ್ಪೃಶ್ಯರಿಗೆ ಏನು ಮಾಡಿದ್ದಾರೆ, ಗಾಂಧಿ ಮತ್ತು ಅಸ್ಪೃಶ್ಯರ ವಿಮೋಚನೆ, ರೂಪಾಯಿ ಸಮಸ್ಯೆ ಅದರ ಮೂಲ ಮತ್ತು ಪರಿಹಾರ, ಬ್ರಿಟಿಷ್ ಭಾರತದಲ್ಲಿ ಪ್ರಾಂತೀಯ ಹಣಕಾಸಿನ ವಿಕಾಸ, ಬುದ್ಧ ಮತ್ತು ಅವನ ಧಮ್ಮ, ಪುರಾತನ ಭಾರತದಲ್ಲಿ ವ್ಯಾಪಾರ, ಹಿಂದೂ ಮಹಿಳೆಯ ಉನ್ನತಿ ಮತ್ತು ಅವನತಿ ಈ ಮೊದಲಾದ ಕೃತಿಗಳ ವೈಶಿಷ್ಟ್ಯಗಳನ್ನು ಮತ್ತು ಅವರ ಭಾಷಣಗಳನ್ನು ಒಳಗೊಂಡಿರುವ 22 ಸಂಪುಟಗಳ ವೈಶಿಷ್ಟ್ಯವನ್ನು ಪರಿಚಯಿಸುವ ಮೂಲಕ ಅಂಬೇಡ್ಕರ್ರ ಬರಹಗಳನ್ನು ಓದುವಂತೆ ಪ್ರೇರೇಪಿಸುವುದು ಒಂದು ಭಾಗವಾದರೆ, ಅಂಬೇಡ್ಕರ್ ಅವರ ವಿಚಾರಗಳಿಂದ ಪ್ರಭಾವಿತರಾಗಿ ಸಾಧನೆಯಲ್ಲಿ ಯಶಸ್ಸು ಕಂಡು ಸಾಧಕರ ಸಂದರ್ಶನಗಳು ಮತ್ತೊಂದು ಭಾಗವಾಗಿದೆ.
ಕೇಳುಗರೊಳಗೆ ಅರಿವಿನ ಬುತ್ತಿಯನ್ನು ನೀಡುವ ಸದುದ್ದೇಶ ಈ ಸರಣಿ ಕಾರ್ಯಕ್ರಮದ್ದು. ಸಾಧಕರ ಸಂದರ್ಶನಗಳು ಬದುಕು ಸಾರ್ಥಕತೆಯೆಡೆಗೆ ಸಾಗಲು ಸ್ಫೂರ್ತಿಯ ಚಿಲುಮೆಗಳಾಗುತ್ತವೆ. ಇಂಥ ಅಪರೂಪದ ಕಾರ್ಯಕ್ರಮ ಸರಣಿಗೆ ಪ್ರೋತ್ಸಾಹಿಸುವ ಎಲ್ಲ ವ್ಯಕ್ತಿಗಳಿಗೆ ಅಭಿನಂದಿಸುವೆ. ಈ ಸರಣಿ ಕಾರ್ಯಕ್ರಮ ಕೇಳುಗರ ಉನ್ಮನದಲ್ಲಿ ಸಂಚಲನವನ್ನು ಉಂಟು ಮಾಡಿದಲ್ಲಿ ಈ ನಮ್ಮ ಶ್ರಮ ಸಾರ್ಥಕವೆಂದು ಭಾವಿಸುವೆ. ಈ ಸರಣಿ ಕಾರ್ಯಕ್ರಮದ ಯಶಸ್ಸಿಗೆ ಶುಭ ಕೋರುವೆ.
ಡಾಕ್ಟರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯದ ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್ ಅವರ ಶುಭನುಡಿಗಳನ್ನು ಕೇಳಿದಿರಿ. ಈಗ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್ ಅವರಿಂದ ಶುಭನುಡಿ.
ಆಕಾಶವಾಣಿಯ ಕೇಳುಗ ಪ್ರಭುಗಳಿಗೆಲ್ಲ ನಮಸ್ಕಾರ. ಕೇಳುಗರೆ, ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿಯೂ ಕೂಡ ಒಬ್ಬ ವ್ಯಕ್ತಿ ಅಥವಾ ಶಕ್ತಿ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಭಾವವನ್ನು ಬೀರೇ ಇರುತ್ತೆ. ಹುಟ್ಟಿದಂದಿನಿಂದ ಸಾಯುವವರೆಗೂ ಕೂಡ ನಾವು ಒಂದಲ್ಲ ಒಂದು ವಿಷಯದಿಂದ, ಒಂದಲ್ಲ ಒಂದು ವ್ಯಕ್ತಿಯಿಂದ ಪ್ರೇರಿತರಾಗ್ತಾನೆ ಇರ್ತೀವಿ. ಆದರೆ Dr.B.R.Ambedkar ಅವರ ವ್ಯಕ್ತಿತ್ವದ ಪ್ರಭಾವ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಯೊಬ್ಬರ ಮೇಲೂ ಕೂಡ ಪ್ರಭಾವವನ್ನು ಬೀರಿರುತ್ತೆ. ಅವರ ಸಾಮಾಜಿಕ ನ್ಯಾಯ ಇರಬಹುದು, ಇಲ್ಲ ಅಂತಂದರೆ ಸಹಬಾಳ್ವೆಯ ಮಹತ್ವ ಇರಬಹುದು, ಕಾನೂನಿನ ಪರಿಣಿತಿ ಇರಬಹುದು, ಸಂವಿಧಾನದ ಪ್ರತಿಯೊಂದು ಅಂಶಗಳು ಕೂಡ ಇರಬಹುದು. ಇವೆಲ್ಲವೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆಯೂ ಕೂಡ ಒಂದಲ್ಲ ಒಂದು ರೀತಿಯ ಪ್ರಭಾವ ಬೀರಿರುವುದರಿಂದ ನಮ್ಮ ಈ ಒಂದು ಕಾರ್ಯಕ್ರಮ ಸರಣಿಯಲ್ಲಿ Dr.B.R.Ambedkar ಅವರ ಬರಹ ಮತ್ತು ಅವರ ವಿಚಾರಗಳು ಯಾವ ಯಾವ ವ್ಯಕ್ತಿಗಳಿಗೆ ಹೇಗೆ ಹೇಗೆ ಪ್ರಭಾವ ಬೀರಿದೆ ಮತ್ತು ಪ್ರಭಾವ ಬೀರಿದ ಸಾಧಕರು ಯಾವ ರೀತಿಯಲ್ಲಿ ಪ್ರಭಾವಿತರಾಗಿದ್ದರು ಅಂತ ತಿಳಿಸೋ ಒಂದು ಪ್ರಯತ್ನ ನಡೀತಾ ಇದೆ. ಕುವೆಂಪು ವಿಶ್ವವಿದ್ಯಾನಿಲಯದ ಡಾಕ್ಟರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಹಾಗೂ ಆಕಾಶವಾಣಿ ಭದ್ರಾವತಿಯ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ಸರಣಿಯನ್ನು ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ವಿಶ್ವಜ್ಞಾನಿ Dr.B.R.Ambedkar ಅವರ ವಿಚಾರಧಾರೆಗಳು, ಅವರ ಬರಹಗಳು ಹಲವಾರು ಜನರನ್ನು ಪ್ರೇರಿತರನ್ನಾಗಾಗೆ ಮಾಡ್ತಾ ಇದೆ ಮತ್ತು ಮಾಡಿದೆ. ನಿಮ್ಮ ಮೇಲೆಯೂ ಕೂಡ ಅವರ ಬರಹ ಹಾಗೂ ವಿಚಾರಧಾರೆಗಳು ಪ್ರಭಾವವನ್ನು ಬೀರಿರಬಹುದು. ಹಲವು ಸಾಧಕರು ಈ ನಮ್ಮ ಕಾರ್ಯಕ್ರಮ ಸರಣಿಯಲ್ಲಿ ಅವರ ಮೇಲೆ ಹೇಗೆ ಪ್ರಭಾವ ಬೀರಿದ್ರು ಅಂತ ತಿಳಿಸೋ ಹಾಗೇನೆ ನೀವೂ ಕೂಡ ನಿಮ್ಮ ಮೇಲೆ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರಭಾವ ಹೇಗಿತ್ತು, ಹೇಗಾಗಿದೆ ಅನ್ನೋದನ್ನು ನಮಗೂ ಕೂಡ ತಿಳಿಸೋದಕ್ಕೆ ಅವಕಾಶವನ್ನು ಕಲ್ಪಿಸ್ತಾ ಇದ್ದೀವಿ. ಕೇಳುಗರೆ, ಆಕಾಶವಾಣಿ ಭದ್ರಾವತಿ ಈಗ 60 ವರ್ಷದ ಹೊಸ್ತಿಲಲ್ಲಿದೆ. ವಜ್ರ ಮಹೋತ್ಸವದ ಆಚರಣೆಯ ಸಂಭ್ರಮದಲ್ಲಿದೆ. ಈ ವಜ್ರ ಮಹೋತ್ಸವದ ಆಚರಣೆಯ ಸಂದರ್ಭದಲ್ಲಿ ಈ ಒಂದು 52 ವಾರಗಳ ಕಾಲ ಪ್ರತಿ ಮಂಗಳವಾರ ವರ್ಷಪೂರ್ತಿ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು, ಬರಹಗಳನ್ನು ನಮ್ಮ ಎಲ್ಲ ಕೇಳುಗರಿಗೆ ನೀಡ್ತಾ ಇರೋದಕ್ಕೆ ಕುವೆಂಪು ವಿಶ್ವವಿದ್ಯಾನಿಲಯದ Dr.B.R.Ambedkar ಅಧ್ಯಯನ ಕೇಂದ್ರ ನಮ್ಮೊಟ್ಟಿಗೆ ಸಹಯೋಗವನ್ನು ಮಾಡ್ತಾ ಇರೋದು ನಮ್ಮೆಲ್ರಿಗೂ ಕೂಡ ಸಂತಸವನ್ನು ತಂದಿದೆ. ಹಾಗೆಯೇ ಕೇಳುಗರೆ, ಈ ಒಂದು ಕಾರ್ಯಕ್ರಮ ಸರಣಿಯನ್ನು ತಾವು ಎಲ್ಲಿಯೇ ಕೂತು ಕೇಳೋದಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಆಕಾಶವಾಣಿ ಭದ್ರಾವತಿ ಕೇಂದ್ರವನ್ನು ರೇಡಿಯೋದಲ್ಲಿ ಕೇಳುವುದರೊಟ್ಟಿಗೆ ಇಂಟರ್ನೆಟ್ನಲ್ಲಿ ತಾವು ಆಕಾಶವಾಣಿ ಭದ್ರಾವತಿ ಲೈವ್ ಅಂತ ಪ್ರಸಾರ ಸಮಯದಲ್ಲಿ ಕ್ಲಿಕ್ ಮಾಡಿದರೆ ಅದನ್ನು ಕೂಡ ಅಲ್ಲಿಯೂ ಕೇಳಬಹುದು. ನ್ಯೂಸ್ ಆನ್ ಏರ್ ಆ್ಯಪ್ನಲ್ಲಿಯೂ ಕೂಡ ಇದನ್ನು ಜಗತ್ತಿನಾದ್ಯಂತ ಕೇಳೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗ್ತಾ ಇದೆ. ಒಂದೊಮ್ಮೆ ಈ ಕಾರ್ಯಕ್ರಮವನ್ನು ಪ್ರಸಾರ ಸಮಯದಲ್ಲಿ ಕೇಳೋದಕ್ಕೆ ಸಾಧ್ಯವಾಗಿಲ್ಲ ಅಂತಂದರೆ ಆಕಾಶವಾಣಿಯ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಕೂಡ ಇದನ್ನು ಪುನಃ ಪುನಃ ಕೇಳಿ ಬೇರೆಯವರಿಗೆ ಕೇಳುವುದಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಲಾಗ್ತಾ ಇದೆ. ನಿಜಕ್ಕೂ ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕು ಅಂತಂದಾಗ ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನೀಡ್ತಾ ಇರಬೇಕು. ವರ್ಷ ಪೂರ್ತಿ ನಮ್ಮೊಟ್ಟಿಗೆ ಈ ಕಾರ್ಯಕ್ರಮ ಸರಣಿಯಲ್ಲಿ ನೀವಿದ್ದು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಳ್ತೀರಿ ಅನ್ನೋ ಆಶಯದೊಂದಿಗೆ ತಾವು ಕೂಡ ಈ ಕಾರ್ಯಕ್ರಮ ಸರಣಿಯುದ್ದಕ್ಕೂ ನಮ್ಮೊಟ್ಟಿಗೆ ಇರ್ತೀರಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ.
ಇದುವರೆಗೆ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್ ಅವರ ಶುಭನುಡಿಗಳನ್ನು ಕೇಳಿದಿರಿ. Dr.B.R.Ambedkar ಅವರ ಬರಹ ಹಾಗೂ ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯ ಮೊದಲ ಕಾರ್ಯಕ್ರಮ ಇದುವರೆಗೂ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು Dr.B.R.Ambedkar ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾನಿಲಯ, ಶಂಕರಘಟ್ಟ, ಶಿವಮೊಗ್ಗ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.